ಮನಸ್ಸಿನ ಜೊತೆ ಸ್ನೇಹಿತರಾಗೋದು ಹೇಗೆ? ಒಂದು ಸಿಂಪಲ್ ಎವ್ರಿಡೇ ಪ್ರಾಕ್ಟೀಸ್. ಒಂದು ಕಡೆ ಕೂತ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಉಸಿರಾಡಿ ನಿಮ್ಮನ್ನ ನೀವು ಕೇಳ್ಕೊಳ್ಳಿ, ನಾನು ಈ ಕ್ಷಣ ಏನು ಫೀಲ್ ಮಾಡ್ತಾ ಇದ್ದೀನಿ, ಏನು ಯೋಚಿಸ್ತಾ ಇದ್ದೀನಿ? ಹೆಚ್ಚಾಗಿ ಪ್ರೀತಿನ, ಭಯನ, ಶಾಂತಿನ, ಚಡಪಡಿಕೆನ? ಯಾಕಂದ್ರೆ ನಾವು ಯಾವ ರೀತಿಯ ಯೋಚನೆ ಭಾವನೆನ ಹೆಚ್ಚಾಗಿ ಬೆಳೆಸ್ಕೊಳ್ತೀವೋ ಅದು ನಮ್ಮ ಮನಸ್ಸಿನ ಗುಣಮಟ್ಟವನ್ನು ನಿರ್ಣಯಿಸುತ್ತೆ. ಆದರೆ ನಾವು ಹೆಚ್ಚಾಗಿ ಅದನ್ನು ಗಮನಿಸೋಕೆ ಹೋಗೋದಿಲ್ಲ. ನೀವು ಈ ಅಭ್ಯಾಸಕ್ಕೆ ಕೂತಾಗ ಯಾವ್ದಾದ್ರು ನೋವು ಅಥವಾ ಕಷ್ಟ ಕೊಡುವಂಥ ಯೋಚನೆ ಭಾವನೆ ಜಾಸ್ತಿ ಇತ್ತು ಅಂತಂದ್ರೆ ಅದನ್ನ ಬದಲಾಯಿಸಕ್ಕೆ ಹೋಗ್ಬೇಡಿ, ಬರೀ ನೋಟಿಸ್ ಮಾಡಿ. ಯಾವುದೇ ಪ್ರತಿರೋಧ ಅಂದ್ರೆ ರೆಸಿಸ್ಟೆನ್ಸ್ ಇರ್ಲಾರ ಯಾವಾಗ ನಾವು ಗಮನಿಸ್ತೀವೋ ಆಗ ಮನಸ್ಸು ಆಟೋಮೆಟಿಕ್ಲಿ ಅದನ್ನ ನಿಲ್ಸತ್ತೆ. ಇನ್ನೂ ಕಷ್ಟ ಆಗ್ತದೆ ಅಂತಂದ್ರೆ ನೀವು ಉಸಿರು ತಗೋಬೇಕಾದ್ರೆ ಒಂದು ಹೊಳಪಾಗಿರೋ ಸೂರ್ಯನ ಕಿರಣ ಉಸಿರು ಜೊತೆ ಬಂದು ಆ ಕಷ್ಟದ ನೋವು ಕೊಡುವಂತಹ ಕಂಟೆಂಟ್ನ ಡಿಸಾಲ್ವ್ ಮಾಡ್ತದೆ, ಕರಗಿಸ್ತಾ ಇದೆ ಅಂತ ಯೋಚನೆ ಮಾಡಿ. ನಾವು ಇದನ್ನ ಪ್ರತಿನಿತ್ಯ ಅಭ್ಯಾಸ ಮಾಡೋ ಮೂಲಕ ಮೈಂಡ್ಫುಲ್ನೆಸ್ನ ಬೆಳೆಸ್ಕೊಳ್ತೀವಿ. ಅಂದ್ರೆ ಮನಸ್ಸು ಬೇಕಾಬಿಟ್ಟಿ ಯೋಚನೆ ಮಾಡೋದನ್ನ ಕಮ್ಮಿ ಮಾಡುತ್ತೆ ಮತ್ತು ನಮ್ಮ ಒಳ್ಳೆ ಸ್ನೇಹಿತ ಆಗುತ್ತೆ.